ನಮಸ್ತೆ, ನಾನು ಹೊಸ್ದಾಗಿ ಗಾರ್ಡನ್ ಸ್ಟಾರ್ಟ್ ಮಾಡೋರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ವಿಡಿಯೋ ಮತ್ತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಚಿಕ್ಕ ಚಿಕ್ಕದಾಗಿ ನಾನು ಫಸ್ಟ್ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಅವ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ನನ್ನ ಗಾರ್ಡನಲ್ಲಿ ಕವರ್ಸು ಚಿಕ್ಕ ಚಿಕ್ಕ ಇವನ್ನೆಲ್ಲ ನಾನು ಬ್ಲ್ಯಾಕ್ ಪಾಟ್ ಇದ್ದಾವಲ್ಲ, ಬ್ಲ್ಯಾಕು ಆಮೇಲೆ ರೆಡ್ ಪಾಟು ಅವೆಲ್ಲ ತುಂಬ ದಿನ ಆದಮೇಲೆ ಗಾರ್ಡನ್ ಸ್ಟಾರ್ಟ್ ಆದಮೇಲೆ ತುಂಬ ತಿಂಗಳುಗಳೇ ಆದಮೇಲೆ ತರಿಸ್ಕೊಂಡಿದ್ವು. ಅದಕ್ಕಿಂತ ಮುಂಚೆ ತರಿಸ್ಕೊಳ್ಳಿಲ್ಲ. ಹೇಳಿದ್ನಲ್ಲ, ನನ್ನ ಮಗಳು ತೀರೋದ್ಮೇಲೆ ನಾನು ಯೂಟ್ಯೂಬು ವಿಡಿಯೋಗಳು ನೋಡೋಕ್ಕೆ ಸ್ಟಾರ್ಟ್ ಆದಮೇಲೆ ಆ ಪಾಟ್ಗಳು ತರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದೊಂದೇ ಮೂಟೆ ಮಣ್ಣು, ಅಲ್ಲಿ ಮಣ್ಣು ತರಿಸಿಟ್ಟಿದ್ದೀನಿ ನೋಡಿ. ಈ ಥರ ತರಿಸ್ತಾ ಇದ್ದೆ. ಆವಾಗ ಕೋಕೋಪಿಟ್ ಕೂಡ ಬಳಸ್ತಿರ್ಲಿಲ್ಲ ನಾನು. ಗೊಬ್ಬರ ಕೋಕೋಪಿಟ್ಟು ಯಾವುದೂ ಇಲ್ಲ. ಸುಮ್ಮನೆ ಯಾವ ಥರ ಮಣ್ಣು ಇರುತ್ತೋ ತೊಗೊಂಬಂದು ಕಲಿಸ್ಬಿಟ್ಟು ಹಾಕ್ತಾಯಿದ್ದೆ. ಇವಾಗ ಈ ಗಿಡ ಇದೆಯಲ್ಲ, ಕಣಗ್ಲಿ ಗಿಡ, ಇದೂ ಇಲ್ಲ ಇವಾಗ. ಅದು ನಂದಿ ಬಟ್ಲು ಗಿಡನೂ ಅದು ಇಲ್ಲ ಇವಾಗ, ಬೇರೆಯೇ ಅವು ಗಿಡಗಳು ಇವೆಲ್ಲ ಹೋದ್ವು. ಅವಾಗ ಅಷ್ಟು ಗಿಡ ಬೆಳ್ಸೋಕೆ ಅಷ್ಟು ಗೊತ್ತೇ ಆಗ್ತಾ ಇರಲಿಲ್ಲ. ಇವು ಸುಗಂಧರಾಜ ಹೂವು ನಮ್ಮ ಅಣ್ಣ ತೋಟ ಮಾಡಿದರು, ಅವಾಗ ತಗೊಬಂದು ಗಡ್ಡೆ ಇಟ್ಟಿದ್ವು. ಇವೇ ಜಾಸ್ತಿ ಇದ್ವು ನನ್ನ ಗಾರ್ಡನಲ್ಲಿ. ಪೂಜೆಗೆ ಹೂವು ಬೇಕು ಅಷ್ಟೇ ನಮಗೆ ಇದ್ದಿದ್ದಿದ್ದು ಅವಾಗ. ಇದೆಲ್ಲ ತರಕಾರಿ ಅದೆಲ್ಲ ಬೆಳೆಸ್ತಾ ಇರಲಿಲ್ಲ. ಅದಾದಮೇಲೆ ನಿಧಾನವಾಗಿ ನಾನು ತರಕಾರಿ ಅವು ಇವು ಸ್ಟಾರ್ಟ್ ಮಾಡಿದ್ವು. ದಾಸವಾಳ ಗಿಡ ನಾಲ್ಕೇ ನಾಲ್ಕಿದ್ದು, ಇವೆರಡು ರೆಡ್ಡು, ಒಂದು ಪಿಂಕು, ಇನ್ನೊಂದು ಆ್ಯಶ್ ಕಲರು, ಅದು ಬಿಟ್ಟರೆ ಇರಲಿಲ್ಲ. ಆಮೇಲೆ ಇದು ಎಲ್ಲ ಲೈಜಿಲ್ ಬಾಕ್ಸ್ ಡಬ್ಬಿಗಳು ನೋಡಿ, ಈ ಥರ ಇವನ್ನೆಲ್ಲ ಸೇವ್ ಮಾಡಿ ಅದರಲ್ಲೇ ಚಿಕ್ಕ ಚಿಕ್ಕ ಗಿಡ ಎಲ್ಲ ಹಾಕ್ತಾಯಿದ್ದೆ ನಾನು. ಅವಾಗ ಇನ್ನೂ ಸೇವಂತಿಗೆನೂ ಇಲ್ಲಿ ನಿಮಗೆಲ್ಲೂ ಕಂಡಿಲ್ಲ. ಆವಾಗ ಮಾಡಿದ ಗಾರ್ಡನ್ ಇದು ನಿಧಾನವಾಗಿ ಬೆಳೀತು. ಆಮೇಲೆ ಈ ಗಿಡ ದಾಸವಾಳ ಇದೂ ಇಲ್ಲ ಇವಾಗ, ಹೋಯ್ತು ಅದು. ಅದೇ ಹೇಳಿದ್ನಲ್ಲ, ಬರೀ ಮಣ್ಣು, ರೋಡಲ್ಲಿ ಮಣ್ಣು ಯಾರು ಮನೆ ಕಟ್ಟೋವಾಗ ಅಗೀತಾ ಇರ್ತಾರಲ್ಲ, ಅಂಥ ಮಣ್ಣು ತೊಗೊಂಬಂದು ಹಾಕ್ತಾ ಇದ್ದಿದ್ದು ಗಿಡಗಳು ಅವೆಲ್ಲ. ಟಬ್ಬಲ್ಲಿರೋದು ಅದೇ ಮಣ್ಣು. ನಾನು ಹೇಳಿದ್ನಲ್ಲ ಒಂದು ವಿಡಿಯೋದಲ್ಲಿ, ಪಾಟಲ್ಲಿ ಮಣ್ಣು ಗಟ್ಟಿಯಾಗಿದೆಯಾ ಅಂತ, ಅದಕ್ಕೆ ಅದನ್ನು ತಂದು ಲ್ಯಾಬು ಅದು ಹಾಕಿದ್ಮೇಲೆ ಇವತ್ತಿಗೂ ಆ ಮಣ್ಣು ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ, 15-20 ವರ್ಷ ಆದ್ರೂ ಆ ಮಣ್ಣು ಲೂಸ್ ಮಾಡ್ಬೋದು ಅದು ಅಂತೇಳಿ. ಅದನ್ನು ಹಾಕಿರೋದಕ್ಕೆ ಇದೆ. ಇನ್ನೆಲ್ಲ ಪಾಟಲ್ಲೂ ಮಣ್ಣು ಸ್ವಲ್ಪ ನಾನು ಇವಾಗೆಲ್ಲ ಚೆನ್ನಾಗಿ ಹಾಕ್ತಾಯಿದ್ದೀನಿ. ಫಸ್ಟು ಎಲ್ಲನೂ ತಂದು ಗಿಡ ಬೆಳೆಸ್ಬೇಕು ಅನ್ನೋದೇನಿಲ್ಲ. ನಮ್ಮ ಮನೇಲಿ ಏನಿರುತ್ತೋ ಪ್ರತಿಯೊಂದು ಇವಾಗ ಪ್ಲಾಸ್ಟಿಕ್ ಡಬ್ಬಿಗಳು ಬರುತ್ತೆ, ಶಾಂಪೂ ಆಗಲಿ ಅಥವಾ ಇದು ಕಿಚನ್ ಕ್ಲೀನ್ ಮಾಡೋದು, ಆಮೇಲೆ ಬಾತ್ರೂಮ್ ಕ್ಲೀನ್ ಮಾಡೋ ಡಬ್ಬಿಗಳು ಎಲ್ಲ ಸಿಗುತ್ತಲ್ಲ, ಅಂಥವು ನೀವು ಬಿಸಾಕದೆ ಚಿಕ್ಕ ಚಿಕ್ಕ ಡಬ್ಬಿಗಳೇ ಆಗಲಿ. ಆಮೇಲೆ ವಾಟ್ರು ಬಾಟ್ಲು 2-2 ಲೀಟ್ರು, 5 ಲೀಟ್ರು ಇವಾಗೆಲ್ಲ ಸಿಗುತ್ತೆ. ಆವಾಗ 5 ಲೀಟ್ರು, 20 ಲೀಟ್ರು ಬಾಕ್ಸು ಎಲ್ಲ ಬಾಟ್ಲುಗಳು ಸಿಗೋದು ಕಷ್ಟ ಆಗಿತ್ತು. ಅಂಥ ಟೈಮಲ್ಲಿ ನನಗೆ ಅವು ಸಿಗ್ತಿರಲಿಲ್ಲ. ಅಂಥವು ಇವಾಗೆಲ್ಲ ಆರಾಮಾಗಿ ಸಿಗುತ್ತೆ ನಿಮಗೆ. 2 ಲೀಟ್ರ್ ಬಾಟ್ಲು, 5 ಲೀಟ್ರ್ ಬಾಟ್ಲು ಅಂತೂ ಇನ್ನೂ ಚೆನ್ನಾಗಿರುತ್ತೆ, ಚಿಕ್ಕ ಪಾಟ್ ಥರನೇ ಇರುತ್ತೆ. ಅಂಥವೆಲ್ಲ ತಗೊಂಬಂದು ಕಟ್ ಮಾಡಿ ಅವೆಲ್ಲ ಕಮ್ಮಿಗೆ ಸಿಗುತ್ತೆ ಗುಜರೀಲಿ. ಅಥವಾ ನೀವೇ ನೀರು ತಂದಾಗ ತರಿಸ್ದಾಗ, ಅಥವಾ ಮೊಸರು ಏನಾದ್ರು ಫಂಕ್ಷನ್ ಇದ್ದಾಗ ಮೊಸರು ತರ್ತೀವಿ 5 ಲೀಟ್ರು ಬಕೆಟು ಆ ಥರ ಅಂತ ಇದ್ದವಾಗೆಲ್ಲ ನೀವು ಈ ಥರ ಪಾಟ್ಗಳು ಅಂತೇಳಿ ಕ್ಲೀನ್ ಮಾಡಿ ಅದನ್ನು ಪಾಟ್ಗಳ ಥರ ಉಪಯೋಗಿಸ್ಕೋಬೋದು ಗಿಡಗಳು ಬೆಳ್ಸೋಕ್ಕೆ. ಬೆಳೆಸ್ತಾ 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 ನಿಮಗೆ ಅದರ ಅನುಭವ ಸಿಗುತ್ತೆ. ಒಂದು ಸರಿ ಫೇಲ್ ಆದರೆ ನೆಕ್ಸ್ಟ್ ಅದು ಯಾಕೆ ಹಂಗಾಯ್ತು, ನೆಕ್ಸ್ಟ್ ಏನು ಆಯಿತು ಅಂತ ನಮಗೆ ಅನುಭವ ಬರುತ್ತೆ. ಎಲ್ಲ ಕಲಿತೇ ಮಾಡಬೇಕು ಅಂತ ಏನಿಲ್ಲ, ನಿಧಾನವಾಗಿ ಬೆಳೆಸಿ. ನಾನು ಅಷ್ಟೇ ಇವಾಗ ನೋಡಿಸ್ತಾರೆ ಗಾರ್ಡನು ಒಟ್ಟಿಗೆ ಒಂದೇ ಸರಿ ಆಗಿಲ್ಲ. ಸುಮಾರು ಒಂದು 10 ವರ್ಷದ ಗಾರ್ಡನ್ ಇವಾಗ ನೀವು ನೋಡ್ತಿರೋದು. ಇವಾಗ 3 ವರ್ಷದಿಂದ ನಾನು ಯೂಟ್ಯೂಬ್ ಮಾಡ್ತಿರೋದು ಅಷ್ಟೇ. 10 ವರ್ಷಕ್ಕೆ ಅಷ್ಟು ದೊಡ್ಡದಾಗಿ ಬೆಳೆದಿದೆ. ಏಕ್ದಮ್ಮು ಅಷ್ಟು ದೊಡ್ಡ ಗಾರ್ಡನ್ ಯಾರ ಕೈಲೂ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ನಾವು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಆಸಕ್ತಿ ಬೆಳೆಸ್ಕೋಬೇಕು. ಆಮೇಲೆ ಬೀಜನೂ ಅಷ್ಟೇ, ನೀವು ಬೀಜ ಹೊರ್ಗಡೆಯಿಂದನೇ ತರಬೇಕು ಅಂತೇನಿಲ್ಲ. ಹೂವಿಂದು ಗೆಡ್ಡೆ ಬೀಜ ಬೇಕಾದ್ರೆ ಯಾರ ಹತ್ರ ಆದ್ರು ಕೇಳಿ ಇಸ್ಕೋಬೋದು. ತರಕಾರಿ ಬೀಜ ಅಂದರೆ ನಾವು ತೊಗರಿಕಾಯಿ ಆಗಲಿ, ನಾನು ಅವರೆಕಾಯಿ, ಚಪ್ರದ ಅವರೆಕಾಯಿ ಇಂಥವೆಲ್ಲ ನಾವು ಮನೆಗೆ ಬಿಡ್ಸೋಕ್ಕೆ ತಂದಾಗ ಅದರಲ್ಲಿ ಒಣಗಿರೋವು ಸುಮಾರು ಒಣಗ್ದಂಗೆ ಇರ್ತಿದ್ವು, ಪೂರ್ತಿ ಒಣಗಿ ಇರಲಿಲ್ಲ. ಆ ಥರ ಬೀಜ ಇಟ್ಬಿಟ್ಟೆ ನಾನು ಅವರೆಕಾಯಿ, ಚಪ್ರದ ಅವರೆಕಾಯಿ ಎಲ್ಲ ಬೆಳೆಸ್ತಾ ಇದ್ದಿದ್ದು. ಇದನ್ನೇ ಬೀಜ ಅಂತ ತರಕಾರಿ ಬೀಜ ಏನು ತಂದಾಕಿರಲಿಲ್ಲ. ಬದನೆಕಾಯಿ ಬೀಜ ಮಾತ್ರ ನಮ್ಮ ಅಣ್ಣನ ಹತ್ರ ಇಸ್ಕೊಂಬಂದು ಒಂದು 5-6 ಗಿಡ, ಜಾಸ್ತಿನೂ ಹಾಕಿರಲಿಲ್ಲ ಅದು. ಆ ಥರ ಮಾಡಿ ನಿಧಾನವಾಗಿ ಅದರಲ್ಲಿ ಆಸಕ್ತಿ ಬಂದಂಗೆಲ್ಲ ನನ್ನ ಕೈಲಿ ಆಗುತ್ತೆ ಅನ್ನಂಗೆಲ್ಲ ನಾನು ಒಂದು ಸರಿ ತರಿಸಿದ್ರೆ ಒಂದು 12 ಪಾಟ್ ತರ್ಸ್ಕೊಳ್ತಾ ಇದ್ದೆ. ನಿಧಾನವಾಗಿ ಒಂದೊಂದೇ ಪಾಟ್ ರೆಡಿ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೆ. ಈ ಥರ ಮಾಡ್ಕೊಂಡೆ ನಾನು ಗಾರ್ಡನ್ ಮಾಡಿದ್ದು. ಈ ಥರ ನೀವು ಮಾಡ್ಕೋಬೋದು. ಸ್ಟಾರ್ಟಿಂಗ್ ನೀವೆಲ್ಲ ದುಡ್ಡು ಖರ್ಚು ಮಾಡಿ ಎಲ್ಲ ತಂದು ಅದರ ಆಸಕ್ತಿ ಇಲ್ಲ ಅಂದಾಗ ದುಡ್ಡು ವೇಸ್ಟ್ ಆಗುತ್ತೆ. ಅದ್ರ ಬದಲು ನೀವು ಈ ಥರ ಸಣ್ಣ ಸಣ್ಣದ್ರಾಗ ಪ್ರಯತ್ನ ಪಟ್ಟರೆ ಅದು ಬೆಳೀತವೆ. ಚಿಕ್ಕ ಚಿಕ್ಕ ಹೂವಿನ ಗಿಡಗಳು, ಆಮೇಲೆ ಮೆಣಸಿನ ಗಿಡ, ಟೊಮೊಟೊ ಗಿಡ, ಸೊಪ್ಪು, ನಾನು ಹೇಳ್ದಂಗೆ ಈ ಥರ ನೀವು ಮೊದಲು ಮೊದಲು ಎಲ್ಲ ಟ್ರೈ ಮಾಡಿ ಆಮೇಲೆ ಇದು ಮಾಡ್ಬೋದು. ಬೀಜನೂ ಅಷ್ಟೇ ಹೇಳಿದ್ನಲ್ಲ, ಇವಾಗ ಅವರೆಕಾಯಿ, ತೊಗರಿಕಾಯಿ ನಾವು ತರ್ತಾ ಇರ್ತೀವಿ ಮನೆಗೆ, ಅಂಥದ್ರಲ್ಲಿ ಒಣಗಿರೋ ನೋಡ್ಕೊಂಡು ನೀವು ಇಟ್ಕೊಂಡು ಬೆಳೆಸ್ಕೋಬೋದು. ಅದಾದಮೇಲೆ ನೀವು ಬೆಳೆಸೋದೆಲ್ಲ ಗೊತ್ತಾಯಿತು ಅಂದಾಗ ನೀವು ಬೀಜ ತಂದ್ಕೋಬೋದು. ಒಂದು ಸರಿ ಬೀಜ ತಂದ್ಕೊಂಡ್ರೆ ಪದೇ ಪದೇ ನಾವೇ ಬೀಜ ಮಾಡ್ಕೋಬೋದು. ಈ ಥರ ಮಾಡ್ಕೋಬೋದು. ನೋಡಿ ಎಷ್ಟು ಇದೆ ಅಂತ ಇದೇ ವಿಡಿಯೋದ ತೋರಿಸ್ತೀನಿ ನಾನು. ಇಲ್ಲಿ ನೀವು ಫಸ್ಟು ನೋಡ್ತಾ ಇರೋದು ಬಳ್ಳಿಗಳು ಯಾವೂ ಇಲ್ಲ, ಅಲ್ಲಿ ಬರೀ ಹೂವಿನ ಗಿಡ ಇದ್ದಾವೆ ಅಷ್ಟೇ. ನೀವು 2 ಕಣಗಿರಿ ಗಿಡ ಇದ್ದಾವೆ, ಆಮೇಲೆ ಚೆಂಡು ಹೂವಿನ ಗಿಡ 2 ಇದ್ದಾವೆ. ಅಷ್ಟು ಬಿಟ್ಟರೆ ನಿಮಗೆ ಅವರೆಕಾಯಿ ಅವೆಲ್ಲ ನಾನು ಹೇಳಿದ್ನಲ್ಲ ತಂದು ಬೆಳೆಸಿರೋದು. ಅದಾದಮೇಲೆ ನಾನು ಮಲ್ಲಿಗೆ ಗಿಡ ಹಿಂಗೆ ಒಂದೊಂದೇ ಒಂದು ಸರಿ ಹೋದಾಗ ಒಂದು ಗಿಡ 2 ಗಿಡ ಈ ಥರ ತಂದು ತಂದು ಜಾಸ್ತಿ ಮಾಡ್ಕೊಂಡೆ. ಇಲ್ಲಿ ಮಲ್ಲಿಗೆ ಗಿಡಗಳು ಕೂಡ ನಿಮಗೆ ಜಾಸ್ತಿ ಕಾಣಿಸಲ್ಲ. ನೆಕ್ಸ್ಟು ಅವು ಮಲ್ಲಿಗೆ ಗಿಡಗಳು ನಾನು ಒಂದೊಂದೇ ಸಣ್ಣ ಮಲ್ಲಿಗೆ, ದೊಡ್ಡ ಮಲ್ಲಿಗೆ 2 ತಂದೆ. ನೋಡಿ ಬದನೆ ಗಿಡ ಒಂದರಲ್ಲೇ 2 ಗಿಡ ಇಟ್ಬಿಟ್ಟಿದ್ದೀನಿ, ಅದು ಚಿಕ್ಕ ಪಾಟು. ಆವಾಗ ನಮಗೆ ಗೊತ್ತಿರಲ್ಲ ಈ ಪಾಟಲ್ಲಿ ಅವೆರಡು ಗಿಡ ಬೆಳೀತಾವ ಅನ್ನೋಷ್ಟು ನಾಲೆಡ್ಜ್ ಇರಲ್ಲ ನಮಗೆ. ಅದನ್ನು ನಾವು ನೆಕ್ಸ್ಟು ಆ ಗಿಡ ಯಾಕೆ ಬೆಳೆದಿಲ್ಲ ಅಂತ ಗೊತ್ತಾಗಿ ಸ್ವಲ್ಪ ದೊಡ್ಡ ಪಾಟಲ್ಲಿಟ್ಟಾಗ ನಮ್ಗೆ ಅದರ ಅನುಭವ ಬರುತ್ತೆ. ಈ ಥರ ಒಂದೊಂದೇ ನೀವು ರೆಡಿ ಮಾಡ್ಕೊಂಡು ಗಿಡ ಬೆಳೆಸಿ, ಯಾರೂ ಹುಟ್ಟಿದಾಗಿಂದ ಕಲ್ತಿರಲ್ಲ. ನೋಡಿ ಇದು ಮಲ್ಲಿಗೆ ಗಿಡ ತಂದೆ ನಾನು ಒಂದು ಸರಿ ಹೋದಾಗ, ಲಾಲ್ಬಾಗ್ಗೆ ಮಣ್ಣು ತರಕ್ಕೆ ಹೋದಾಗ ಒಂದು ಮಲ್ಲಿಗೆ ಗಿಡ ತಂದ್ವಿ.
ಆಮೇಲೆ ಇನ್ನೊಂದು ಸಣ್ಣ ಮಲ್ಲಿಗೆ, ಇವೆರಡೇ ತಂದಿದ್ದು ನಾನು. ಆಮೇಲೆ ರೋಜಾ ಗಿಡ ಒಂದು ಪಿಂಕ್ ಇತ್ತು ನನ್ನ ಹತ್ರ, ಡಾರ್ಕ್ ಪಿಂಕು, ಹೇಳಿದ್ನಲ್ಲ, ತೋರಿಸ್ತೀನಿ, ಇದರಲ್ಲೇ ಇದೆ ನೋಡಿ. ಇದು ಟೊಮೊಟೊ ಗಿಡ ಅದೆಷ್ಟು ಕತೆ ಬೆಳೆದಿರೋದು. ಕಿಚನ್ ವೇಸ್ಟ್ ಹಾಕ್ತಾಯಿದ್ದೆ ಆವಾಗ ಕೂಡ ತಂದು, ಕಿಚನ್ ವೇಸ್ಟ್ ಅಂತೂ ಹಾಕ್ತಾಯಿದ್ದೆ, ಜಾಸ್ತಿ ಹಾಕದೇ ಇದ್ರೂ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೆ. ಇದು ಚಪ್ರದವರೆಕಾಯಿ, ಅದನ್ನು ನಾನು ಮನೆಗೆ ತಂದಾಗ ಇಟ್ಟಿದ್ದ ಬೀಜ ಒಂದೇ ಗಿಡ ಬಂದಿದೆ ನೋಡಿ. ಆ ಥರ ಬಂದು ಅದು ಕಾಯಿ ಬಿಟ್ಟಾಗ ನಾನು ಅದರ ಬೀಜನೇ ಮಾಡಿಟ್ಕೊತಿದ್ದೆ. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಕಾಯಿ ಬಿಟ್ಟಾಗ ನಮಗೆ ಬಳಸೋಕ್ಕಾಗಲ್ಲ, ನೆಕ್ಸ್ಟ್ ಬೀಜಕ್ಕೆ ಅವು ಇಟ್ಕೋಬೋದು. ಇವು ಜಾಸ್ತಿ ಆದಂಗೆಲ್ಲ ಗಿಡ ನಾನು ಚಪ್ರದವರೆಕಾಯಿ ಇದು ಸ್ವಲ್ಪ ಬಳ್ಳಿ ಥರ ಬಂದಾಗ ನನಗೆ ಅದಕ್ಕೆ ಚಪ್ರ ಕಟ್ಟಬೇಕಲ್ಲ ಅನ್ನೋ ಇದ್ಕೊಂಡು ಬಟ್ಟೆಯಲ್ಲೇ ಕಟ್ಟಿದ್ದೀನಿ. ಅದೆಲ್ಲ ನೋಡಿಸ್ತೀನಿ ನಿಮಗೆ. ಅಲ್ಲಿ ನಿಮಗೆ ಕಲ್ಲು ಮೇಲೆ ಮತ್ತೆ ಹೊಸ್ದಾಗಿ ನಾನು ಒಂದು 12 ಪಾಟು ಈ ಥರ ಒಂದೊಂದು ಸರಿ ಪಾಟ್ ಜಾಸ್ತಿ ಆಗಿ ಇನ್ನೂ ಸ್ವಲ್ಪ ಬೇಕು ಅಂದಾಗ ನಾನು ನೆಕ್ಸ್ಟ್ ತರ್ಸ್ಕೊತಾ ಇದ್ದೆ. ಇದೇ ನೋಡಿ ಗುಲಾಬಿ ಗಿಡ, ಇದು ಗ್ರಾಫ್ಟೆಡ್ ಗಿಡ. ಕೆಳಗಡೆಯಿಂದ ಚಿಗುರು ಬಂದಾಗ ನನಗೆ ಗೊತ್ತೇ ಆಗಲಿಲ್ಲ, ಅದು ಹಂಗೆ ಬೆಳೆಯೋಕ್ಕೆ ಬಿಟ್ಟೆ. ಅದಾದಮೇಲೆ ಸತ್ತೇ ಹೋಯ್ತು ಗಿಡ. ಅದಾದಮೇಲೆ ನನಗೆ ನಿಧಾನವಾಗಿ ಬೆಳೆಸ್ತಾ ಬೆಳೆಸ್ತಾ ವಿಡಿಯೋಗಳು ನೋಡ್ತಾ ಆ ಥರ ಗುಲಾಬಿ ಗಿಡದಲ್ಲಿ ಕೆಳಗಡೆ ಬಂದರೆ ಗಿಡ ಸತ್ತೋಗುತ್ತೆ ಅಂತ ಗೊತ್ತಾದಮೇಲೆ ನಾನಿವಾಗ ಗಿಡಗಳಿಗೆ ನಿಮಗೂ ಅದನ್ನು ಹೇಳ್ತಾ ಇರ್ತೀನಿ, ಹೊಸಬರಿಗೆ ಗೊತ್ತಾಗಲಿ ಅಂತ. ಯಾಕೆಂದರೆ ನನಗೂ ಅದೇ ಥರ. ಆಮೇಲೆ ಇಲ್ಲಿ ಸೈಡ್ ನೋಡಿ, ಇದು ಬರೀ ಬಟ್ಟೆಯಲ್ಲಿ ಕಟ್ಟಿರೋದು ನಾನು ಬಳ್ಳಿ ಹಬ್ಬಕ್ಕೆ ಸ್ಟಾರ್ಟಿಂಗ್ ಹಿಂಗೆ. ಇದಾದಮೇಲೆ ನಾನು ತಂತಿನೂ ಕಟ್ಕೊಂಡಿರೋ ವಿಡಿಯೋ ಇದೆ. ಬಳ್ಳಿಗಳು ಸಖಿ ಬಟ್ಟೆ ಕಟ್ಟಿರೋ ಸ್ವಲ್ಪ ದಿನಕ್ಕೆ ಬಿಸಿಲಿಗೆ ಅದಕ್ಕೆ ಕಿತ್ತೋಗ್ಬಿಡೋವು. ಆವಾಗ ನಾನು ತಂತಿ ತರಿಸಿ ಕಟ್ಟಿದೆ. ಹಿಂಗೆ ಒಂದೊಂದೇ ನನ್ನ ಅನುಭವಕ್ಕೆ ಬಂದಂಗೆಲ್ಲ ಇದು ಮಾಡಿದರೆ ಈ ಥರ ಆಯಿತು, ಅದು ಮಾಡೋ ಈ ಥರ ಮಾಡಬೇಕು ಅಂತ ನಾನೇ ಐಡಿಯಾ ಮಾಡ್ಕೊಂಡು ಮಾಡ್ಕೊಂಡು ಆ ಥರ ಬಳ್ಳಿಗಳು ಹಬ್ಸೋಕ್ಕೆ ಮಾಡೋಕ್ಕೆ ಎಲ್ಲ ಮಾಡಿದ್ದು. ಇವು ಪಾಟುಗಳು ಚಿಕ್ಕ ಚಿಕ್ಕವು, ಫಸ್ಟು ಗೊತ್ತಾಗಿಲ್ಲ, ಅವು ಚಿಕ್ಕ ಪಾಟ್ ತರಿಸ್ದೆ. ಅದಾದಮೇಲೆ ಅವು ಚಿಕ್ಕವು ಅನ್ನಿಸ್ತು, 14 ಇಂಚ್ ಪಾಟೇ ತಂದಿರೋದು. ಅದು ಬಿಟ್ಟರೆ ನಮ್ಮ ಅಳಿಯ ಟ್ರಾನ್ಸ್ಪೋರ್ಟ್ ಆಫೀಸಲ್ಲಿರೋದಲ್ಲ, ಕೆಲಸಕ್ಕಿರೋದಲ್ವ, ಅದರಿಂದ ಅವರು ಆಯಿಲ್ ಬಕೆಟ್ಗಳು ತರ್ತಾಯಿದ್ರು. ಅವೇ ಸುಮಾರಾಗಿ ದೊಡ್ಡವಿರೋವು, ಅದರಲ್ಲೇ ಸ್ವಲ್ಪ ಹಾಕ್ತಾಯಿದ್ದೆ. ಅದರಲ್ಲೂ ಜಾಸ್ತಿ ಹೂವಿನ ಗಿಡ ಇರಲಿಲ್ಲ, ಎರಡೇ, ಒಂದು ಸಣ್ಣ ಮಲ್ಲಿಗೆ ಒಂದು ದುಂಡು ಮಲ್ಲಿಗೆ ಇತ್ತು. ಅದು ಬಿಟ್ಟರೆ ಇನ್ಯಾವೂ ಇರಲಿಲ್ಲ. ಇನ್ನು ದೊಡ್ಡ ಡ್ರಮ್ಮಲ್ಲಿ ನಾನು ಹಳೇದು ದಾಸವಾಳ ಇತ್ತು. ಇನ್ನು ಚಿಕ್ಕ ಪಾಟಲ್ಲೇ ಎಲ್ಲ ಪಾಟಲ್ಲಿ ಬಕೆಟ್ಗಳಿಗೆ 2 ದಾಸವಾಳ ಹಾಕ್ಕೊಂಡಿದ್ದೆ, ಒಟ್ಟು 4 ದಾಸವಾಳ. ಆಮೇಲೆ ಬೀನ್ಸ್ ಗಿಡ, ಇದಕ್ಕೆ ಲಾಲ್ಬಾಗ್ ಹೋದಾಗ ಬೀನ್ಸ್ ಬೀಜ ಒಂದು ಸರಿ ಇದು ಒಂದು ಬೆಳೆಸಿದ್ದು ಖುಷಿ ಆದಮೇಲೆ ಇನ್ನೂ ಒಂದು ಬೆಳೆಸ್ಬೇಕು ಅನ್ನೋ ಆಸಕ್ತಿ ಬಂದಾಗ ನಾನು ಒಂದೊಂದೇ ಬೀಜ ತರೋಕ್ಕೆ ಸ್ಟಾರ್ಟ್ ಮಾಡೋದು. ಈ ಅವರೆಕಾಯಿ ಹೂವು ನಿಮಗೆ ಕಾಣಿಸ್ತಾ ಇರೋದಲ್ಲ, ಮನೆಗೆ ತಂದ ಅವರೆಕಾಯಿ ಬೀಜನೇ ನಾನು ಹಣ್ಣಾಗಿರೋವು ಆಗಲೇ ಮೊಳಕೆ ಥರ ಬರಂಗೆ ಆಗೋಗಿರ್ತವೆ, ಅಂಥವು ಇಟ್ಟಿರೋವೆ ಇಷ್ಟೊಂದು ಹೂವು ಆಗಿ ಕಾಯಿ ಆಗ್ತಾಯಿರೋದು. ಈ ಥರ ನಾವು ಮಾಡ್ದಂಗೆಲ್ಲ ಇದು ಮಾಡಬೇಕು. ಆಮೇಲೆ ಟ್ರೇಯಲ್ಲಿ ನಾನು ಸೊಪ್ಪೆಲ್ಲ ಬೆಳ್ಸೋಕೆ ಸ್ಟಾರ್ಟ್ ಮಾಡಿದೆ. ಆವಾಗ ವೀಳ್ಯದೆಲೆ ನೋಡಿ, ಇಲ್ಲಿ ಬಿಸಿಲಿಗೆ ಇಟ್ಟಿದ್ದೆ, ಸಣ್ಣ ಎಲೆ ಇದು, ಆದ್ರೂ ಚೆನ್ನಾಗೇ ಇತ್ತು. ಒಂದೇ ಒಂದು ಚೆಂಡು ಹೂವಿನ ಗಿಡ ಈ ಥರ ಒಂದೊಂದು ಎರಡೆರಡು ಈ ಥರನೇ ಬೆಳೆಸ್ಕೊಂಡು ಬಂದೆ. ಅದಾದಮೇಲೆ ಸ್ವಲ್ಪ ನಾನೇ ಬೀಜ ಮಾಡ್ಕೊಂಡು ಬದನೆ ಸಸಿಗಳು 14 ಇಂಚ್ ಪಾಟಲ್ಲಿ ಹಾಕೋದು ಕಲಿತೆ. ಇಲ್ಲೆಲ್ಲ ಸೊಪ್ಪು ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು ಅವೆಲ್ಲ, ಆಮೇಲೆ ಯಾವಾರ ಬೀಜ ಹಾಕೋದು, ಈ ಥರ ಒಂದೊಂದೇ ನನಗೆ ಯಾವ ಥರ ಹಿಂಗೆ ಮಾಡಿದ್ರೆ ಹಂಗೆ ಚೆನ್ನಾಗಿರುತ್ತಾ ಅಂತ ಅನ್ನಿಸ್ದಾಗೆಲ್ಲ ಈ ಥರ ಮಾಡ್ತಾಯಿದ್ದೆ. ಮಾಡಿದಾಗೆಲ್ಲ ಒಂದೊಂದೇ ಒಂದೊಂದೇ ನಾವು ಕಲಿತಾ ಹೋಗ್ತೀವಿ. ನೋಡಿ, ಇಲ್ಲೆಲ್ಲ ನಾವು ಗೋಧಿ ಹಿಟ್ಟಿನ ಕವರು, ಆಮೇಲೆ ಮನೆಗೆ ರೇಷನ್ ತರ್ತೀವಲ್ಲ ಚಿಕ್ಕ ಚಿಕ್ಕ ಕವರು ಅಂಥವು, ಅವನ್ನೆಲ್ಲ ಹಾಕಿ ಇವಾಗ ಹಿಂಗೆ ಜಾಸ್ತಿ ಮಾಡ್ಕೊಂಡೋಗಿ ಇವಾಗ ಅವಾಗ ಎಷ್ಟಿದೆ ಗಾರ್ಡನ್ ನೋಡಿದ್ದೀರಾ? ನಾನು ನೋಡಿ ಅಲ್ಲಿ ಬಾಟ್ಲುಗಳು ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಕಟಿಂಗ್ ಗಿಡದೆಲ್ಲ ನಾನು ಚಿಕ್ಕ ಚಿಕ್ಕ ಬಾಟ್ಲುಗಳು ಕಟ್ ಮಾಡಿ ಇಡ್ತಾಯಿದ್ದೆ. ಇದು ಜಾಜಿ ಮಲ್ಲಿಗೆ ಗಿಡ ಇವತ್ತು ಐತೆ, ಅದು 10 ರೂಪಾಯಿ ಕೊಟ್ಟಿದ್ದು ಅಂತ ಹೇಳಿದೆ. ಆವಾಗ ಅಲ್ಲೇ ಹಬ್ಸಿದ್ದೆ ಕೆಳಗಡೆ, ಅಲ್ಲೂ ಅಷ್ಟೇ ಬಟ್ಟೆ ಕಟ್ಟಿ ಹಬ್ಸಿರೋದದು. ಅದಾದಮೇಲೆ ಒಂದು ಸರಿ ಅಲ್ಲಿಂದ ಮರ ಬಿದ್ದು ಪಕ್ಕದ ರೋಡಾಗಿರೋ ಮರ ಬಿದ್ದೋದ್ಮೇಲೆ ಅದನ್ನು ಪ್ರೂನ್ ಮಾಡ್ಕೊಂಡು ನಾನು ಸೈಡ್ಗೆ ತಂದಿಟ್ಟಿದ್ದು. ನೋಡಿ, ಇದೆಲ್ಲ ಇವಾಗ ಗಾರ್ಡನ್ ಇದೆ ನೀವು ನೋಡ್ತಿರೋದು. ಆವಾಗ ಅಷ್ಟಿರಲಿಲ್ಲ, ಬರೀ ಈ ಕಡೆ ಸೈಡ್ ಇವಾಗ ನಾವು ರೂಮ್ ಹಾಕ್ತಾಯಿದ್ದೀವಲ್ಲ ಅಷ್ಟು ಮಾತ್ರ ಗಾರ್ಡನ್ ಇತ್ತು. ಅದಕ್ಕೆ ನೀವು ಫಸ್ಟೇ ಎಲ್ಲನೂ ದೊಡ್ಡದಾಗಿ ಮಾಡೋಕ್ಕೆ ಹೋಗ್ಬೇಡಿ, ನಿಧಾನವಾಗಿ ಮಾಡಿ. ಫಸ್ಟು ಗಾರ್ಡನ್ ಯಾವ ಥರ ಶುರು ಮಾಡಬೇಕು ಅನ್ನೋರಿಗೆ ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಮಾಡಿ ಅನುಭವ ಮಾಡಿ ಅನುಭವಿಸಿದ ಮೇಲೆ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ನಾನು ಮಾಡಿರೋ ವಿಡಿಯೋಗಳಲ್ಲ, ನನ್ನ ಮೊಮ್ಮಗ ದೊಡ್ಡವನು, ಆಮೇಲೆ ನಮ್ಮ ಅಣ್ಣನ ಮಗ ಒಬ್ಬ ತೀರೋದನ್ನಲ್ಲ, ಅವನು ಗಿಡಗಳು ಚೆನ್ನಾಗಿದ್ದಾಗ ಅವನೇ ಪಾಟು ಮಣ್ಣು ಎಲ್ಲ ತಂದು ಕೊಡ್ತಿದ್ದ ಒಂದೊಂದು ಸರಿ. ಆವಾಗ ಮಾಡಿದ ವಿಡಿಯೋಗಳಿದು. ನಾನು ಆವಾಗ ವಿಡಿಯೋ ಮಾಡೋಕ್ಕೂ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಯಾವಾಗಾರು ಒಂದೊಂದು ಫೋಟೋ ತೆಗಿತಿದ್ದೆ, ಅದು ಬಿಟ್ಟರೆ ನಂಗೆ ವಿಡಿಯೋ ಮಾಡೋಕ್ಕೂ ಬರ್ತಾಯಿರಲಿಲ್ಲ ಅವಾಗ. ಅವನು ಮಾಡಿರೋ ವಿಡಿಯೋಗಳು ನನ್ನ ಹತ್ರ ಹಂಗೆ ಸೇವ್ ಮಾಡಿ ಇಟ್ಕೊಂಡಿದ್ವು. ಅವನ್ನ ನಿಧಾನ ಇವಾಗ ನಿಮಗೆ ಜೊತೆಗೆ ಶೇರ್ ಮಾಡಿದ್ದೀನಿ. ನೋಡಿ, ಈ ಥರ ಕಂಬಿಗಳಿದ್ವಲ್ಲ ಅವಾಗ ಪಿಲ್ಲರ್ ಹಾಕಿರಲಿಲ್ಲ, ಅದೇ ಕಂಬಿಗೆ ಹಬ್ಬಿಸ್ತಾ ಇದ್ದೆ. ಈ ಥರ ಹಿಂಗೆ ನಾನು ಅದಕ್ಕಾಗಿ ಸಪ್ರೇಟು ಅಂತ ಏನು ಮಾಡಲಿಲ್ಲ. ಆಮೇಲೆ ನೀವು ಗಮನಿಸಿರ್ಬೋದು, ಎಲ್ಲ ಪಾಟು ಕೆಳಗಡೆ ಇಟ್ಕೊಂಡಿದ್ದೀನಿ. ಆವಾಗ ನನಗೆ ಅದು ಗೊತ್ತಾಗ್ತಿರ್ಲಿಲ್ಲ, ಪಾಟ್ಗಳು ಜಾಸ್ತಿ ಕೆಳಗೆ ಇಟ್ಕೋಬಾರ್ದು ಅಂತ. ಒಂದೊಂದು ಇಟ್ಟಿದ್ದೀನಿ, ಒಂದೊಂದು ತುಂಬ ಜಾಸ್ತಿ ಭಾರ ಸಿಮೆಂಟಿನ ಪಾಟೆಲ್ಲ ಕೆಳಗಡೆನೇ ಇಟ್ಟಿದ್ದೀನಿ. ಇಷ್ಟು ದಿನ ಅದಾದಮೇಲೆ ನನಗೆ ಪಾಟ್ ಕೆಳಗಡೆ ಇಟ್ಟರೆ ಸ್ಲ್ಯಾಬ್ ಹೋಗುತ್ತೆ ಅನ್ನೋ ಇದಕ್ಕೆ ನಿಧಾನವಾಗಿ ಅದಕ್ಕೇನೇ ಮತ್ತು ಅದಕ್ಕೂ ಏನೂ ತರ್ಸೋಕೆ ಹೋಗಲಿಲ್ಲ ನಾನು. ಅಲ್ಲಿ ಇರೋದೇ ಶೀಟ್ಗಳಿದ್ವು ನಾವು ಬಿಲ್ಡಿಂಗ್ ಕಟ್ಟಿದಾಗ, ಆ ಶೀಟ್ ಹಂಗೆ ಒಂದು ಕಡೆ ಇಟ್ಬಿಟ್ಟಿದ್ವಿ. ಆಮೇಲೆ ಐಡಿಯಾ ಬಂದು ಆ ಶೀಟ್ ಇಟ್ಟು ಎರಡು ಕೋಲಿಡೋದು, ಇದೇ ಥರ ಒಂದೊಂದೇ ಒಂದೊಂದೇ ಜಾಸ್ತಿ ಮಾಡ್ಕೊಂಡು ನಾನು ಎಲ್ಲ ಪಾಟು ಮೇಲೆ ಬರೋಂಗೆ ಮಾಡ್ಕೊಂಡೆ. ಇಲ್ಲೆಲ್ಲ ಶೀಟ್ ಮೇಲೆ ಬರೋಂಗೆ ಮಾಡ್ಕೊಂಡೆ. ಅವಾಗ ಸ್ವಲ್ಪ ಇಟ್ಟಿಗೆ ತರಿಸ್ಕೊಂಡೆ ನಾನು. ಇಟ್ಟಿಗೆ ತರಿಸ್ಕೊಂಡು ಅದ್ರ ಮೇಲೆ ಶೀಟ್ ಇಟ್ಬಿಟ್ಟು ಈ ಥರ ಇಟ್ಕೊಂಡು ನಿಧಾನವಾಗಿ ಎಲ್ಲ ಪಾಟು ಮೇಲೆ ಬರೋಂಗೆ ಮಾಡ್ಕೊಂಡೆ. ಆಮೇಲೆ ಆ ಕಲ್ಲು ಇವಾಗ ಇವಾಗ ಮೊನ್ನೆ ಮೊನ್ನೆ ತೆಗ್ದಾಕಿದ್ದೀವಿ ಆ ಕಲ್ಲು. ಈ ಕಲ್ಲು ಇವತ್ತಿನವರೆಗೂ ಇತ್ತು. ಇವಾಗ ಕಟ್ಟಬೇಕಾದ್ರೆ ಅದನ್ನು ತೆಗ್ದಿದ್ದಾರೆ. ಅಲ್ಲಿ ಕೂತ್ಕೊಳ್ಳೋಕ್ಕೆ ಇದು ಮಾಡೋಕ್ಕೆ ಚೆನ್ನಾಗಿತ್ತು. ಇನ್ನೆಲ್ಲ ಖಾಲಿ ಜಾಗ ಇತ್ತು.
ಈ ಥರ ಗಾರ್ಡನ್ ಸ್ಟಾರ್ಟ್ ಮಾಡಿ ನಾನು ಇವತ್ತು ಜೀರೋಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಅಷ್ಟು ದೊಡ್ಡ ಗಾರ್ಡನ್ ಆಗಿದೆ. ಅದಕ್ಕೆ ನೀವು ಏಕ್ದಮ್ಮು ಗಾರ್ಡನ್ ಮಾಡೋಕ್ಕೆ ಇಷ್ಟ ಇದ್ದರು ಏಕ್ದಮ್ಮು ದುಡ್ಡು ಖರ್ಚು ಮಾಡಿ ಪಾಟು ಬೀಜ ಅಂತೇನೂ ತರಕ್ಕೆ ಹೋಗ್ಬೇಡಿ. ನಿಮ್ಗೆ ಹತ್ತಿರದಲ್ಲಿ ಯಾರಾನ ಇದ್ದರೆ ಕಟಿಂಗ್ ಇಸ್ಕೊಳ್ಳಿ. ಆಮೇಲೆ ಸೊಪ್ಪಿನ ಬೀಜ ಅಂತೂ ಇನ್ನು ಮನೇಲಿ ಮೆಂತ್ಯ ಇರುತ್ತೆ, ಕೊತ್ತಂಬರಿ ಬೀಜನೂ ಇರುತ್ತೆ. ಆ ಥರ ನೋಡ್ಕೊಂಡು ನೋಡ್ಕೊಂಡು ನಿಮಗೆ ಕೈಗೆ ಯಾವ್ದು ಎಟ್ಕುತ್ತೋ ಅದನ್ನು ಮಾಡಿ. ಅದನ್ನು ಬೆಳೆಸೋದು ಆಸಕ್ತಿ ನಿಮಗೆ ಬಂದ ತಕ್ಷಣ ಬೆಳೆಸಬಲ್ಲೆ ನಾನು ನಿಮಗೆ ಕಾನ್ಫಿಡೆನ್ಸ್ ಬಂದ ತಕ್ಷಣ ನೀವು ಖರ್ಚು ಮಾಡೋಕ್ಕೆ ರೆಡಿಯಾಗಿ. ಅದಕ್ಕಿಂತ ಮುಂಚೆ ಖರ್ಚು ಮಾಡಿ ಮನೆಯವ್ರ ಹತ್ರ ಬೈಸ್ಕೊಂಡು ಗಾರ್ಡನ್ ಮಾಡೋದು ಬೇಡ ಅಂತ ನಾನು ಹೇಳ್ತಾಯಿದ್ದೀನಿ. ನಾನು ಇಲ್ಲಿ ಸುಮಾರು ಸರಿ ಬೈಸ್ಕೊಂಡಿದ್ದೀನಿ, ತಗೊಂಬಂದಂಗೆ ಕೆಳಗಿಡ್ತೀರಾ ಮಾಡ್ತೀರಾ ಅಂತ. ನೆಕ್ಸ್ಟು ನಾನು ಯೂಟ್ಯೂಬ್ ಜರ್ನಿಯಲ್ಲಿ ಎಲ್ಲಿಂದ ಸ್ಟಾರ್ಟಾಗಿ ಎಷ್ಟು ಜನತ್ತಾಗ ಏನು ಅನ್ಸ್ಕೊಂಡೆ ಅನ್ನೋದೆಲ್ಲ ನಿಮಗೆ ಹೇಳ್ತೀನಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಗಾರ್ಡನ್ ಮಾಡೋವಾಗ ನಮಗೆ ಎಷ್ಟು ಬೆಂಬಲ ಬೇಕು ಅನ್ನೋದು. ಚೆಂಡು ಹೂವು ಅಷ್ಟೇ, ಮನೆಗೆ ತಂದಿರೋ ಚೆಂಡು ಹೂವನ್ನಲ್ಲೇ ಬೀಜ ಹಾಕ್ಬಿಟ್ಟು ನಾನು ಚೆಂಡು ಹೂವಿನ ಗಿಡ ಮಾಡ್ತಾಯಿದ್ದೆ. ಈ ಥರ ಮಾಡ್ಕೊಂಡಿದ್ದೀನಿ. ಎಷ್ಟೋ ಸರಿ ನಾನು ಗಿಡಗಳು ಬೆಳ್ಸೋಕ್ಕಿಂತ ಮುಂಚೆ ಆ ಶೀಟ್ಗಳೆಲ್ಲ ಜಾಗ ವೇಸ್ಟು ಬಿಸಾಕಬೇಕು ಅಂದ್ಕೊಂಡಿದ್ದೆ, ಆದರೆ ಅವು ಕೆಲ್ಸಕ್ಕೆ ಬಂದವು. ಅದರಿಂದ ಹೇಳ್ತಾಯಿದ್ದೀನಿ ನಾನು, ಯಾವುದು ವೇಸ್ಟ್ ಆಗಲ್ಲ, ನಿಧಾನವಾಗಿ ಬರುತ್ತೆ. ಆಮೇಲೆ ಫಸ್ಟು ಡ್ರಮ್ ತಂದಿರೋದಲ್ಲಿ ಪಕ್ಕದಾಗ ತೋರಿಸ್ದಲ್ವ, ಇನ್ನೂ ಆ ಡ್ರಮ್ಮಲ್ಲಿ ಏನೂ ತಂದಿರಲಿಲ್ಲ, ಅದು ಆಯಿಲ್ ಕ್ಯಾನೇ. ಆವಾಗ ನಾನು ಅದರಲ್ಲಿ ನುಗ್ಗೆ ಗಿಡ ಹಾಕಿದೆ. ಅದಾದಮೇಲೆ ಇವಾಗ ಅದರಲ್ಲಿ ಚೇಪೆ ಗಿಡ ಇರೋದು ನೀವು ನೋಡ್ತಾ ಇದ್ದೀರ. ಚೆಂಡು ಹೂವನ್ನು ಆವಾಗ ಸಣ್ಣ ಗಿಡ ಆದರೂ ಚೆನ್ನಾಗಿ ಬಿಡ್ತಿದ್ವು ನೋಡಿ. ಅಲ್ಲೆಲ್ಲ ಬದನೆ ಬೀಜ ಇಟ್ಟಿದ್ದೀನಿ, ಟ್ರೇಗೊಳಗೆಲ್ಲ ಸೊಪ್ಪಿನ ಬೀಜ, ಆಮೇಲೆ ಏನಾದ್ರು ಸಸಿಗಳು ಬೇಕು ಅಂದ್ರೆ ಹಾಕಿದ್ದೀನಿ. ಆ ಕಡೆ ಫಿಶ್ ಟ್ಯಾಂಕ್ ಒಂದು ಒಡೆದಿರೋದಿತ್ತು, ಅದರಲ್ಲೇ ನನಗೆ ಗಾರ್ಡನ್ ಸಂಬಂಧಪಟ್ಟಿದ್ವು ಎಲ್ಲ ಔಷಧಿ ಹೊಡೆಯೋವು. ಅದು ಸ್ಪ್ರೇ ಬಾಟ್ಲು ಇರಲಿಲ್ಲ, ಕಾಲಿನ ಬಾಟ್ಲಲ್ಲಿ ನಾನು ಸ್ಪ್ರೇ ಮಾಡ್ತಿದ್ದೆ. ಇಲ್ಲ ಬಾಟ್ಲಿಗೆ ಹೋಲ್ ಹಾಕ್ಬಿಟ್ಟು ಸೂಜಿಲೇ ಕ್ಯಾಪ್ಗೆ ಹೋಲ್ ಹಾಕ್ಬಿಟ್ಟು ಸಣ್ಣಗೆ ಅದರಲ್ಲಿ ಸ್ಪ್ರೇ ಮಾಡ್ತಿದ್ದೆ. ಈ ಥರ ಒಂದೊಂದೇ ಒಂದೊಂದೇ ಜಾಸ್ತಿ ಇದು ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಇದು ನಿಮಗೆ ಹೊಸ್ದಾಗಿ ಗಾರ್ಡನ್ ಮಾಡೋರಿಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ನಾನು ಮಾಡಿ ಪ್ರತ್ಯಕ್ಷವಾಗಿ ತೋರಿಸಿದ್ದೀನಿ, ನಿಮಗೆ ಆಗುತ್ತೆ ಅಂತ ಅಂದ್ಕೊಂಡು ವಿಡಿಯೋ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.